ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲ ಭಾಷೆಗಳಲ್ಲೂ ಸಹ ಒಂದೇ ಪದಕ್ಕೆ ಹಲವಾರು ಅರ್ಥಗಳು ಇರ್ತವೆ ಕೆಲವು ಪದಗಳಿಗೆ. ಅಂಥ ಕೆಲವು ಪದಗಳನ್ನು ಈ ವಿಡಿಯೋ ಅಲ್ಲಿ ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ ಇದರ ಬಗ್ಗೆ, ನಾನಾರ್ಥಗಳು ಅಂತ. ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಮತ್ತು ಲಿಂಕಲ್ಲೂ ಕೂಡ ಐ ಅಂತ ಬ ಅಲ್ಲಿ ಮೇಲೆ ಹಾಕ್ತೀನಿ, ಅದನ್ನು ಕೂಡ ನೋಡಿ. ಇದು ಎರಡನೇ ವಿಡಿಯೋ. ಮೊದಲನೆಯ ಪದ ಯಾವುದು ಅಂದರೆ ಕಡೆ. ಕಡೆ ಅಂತಂದರೆ ನಮಗೆ ಗೊತ್ತು ಕೊನೆ, ಕೊನೆಯಾಗಿರೋದು. ಇದೇ ಕಟ್ಟ ಕಡೆಯ ಸಲ ನಾನು ನಿನಗೆ ಹೇಳ್ತಾ ಇರೋದು ಅಂದರೆ ಕೊನೆಯ ಸಲ ಹೇಳ್ತಾ ಇರೋದು. ಇನ್ನೊಂದು ಅರ್ಥ ಬಂದು ಆ ಕಡೆ ನೋಡಪ್ಪ, ಈ ಕಡೆ ನೋಡು ಅಂತ ಹೇಳ್ತೀವಲ್ಲ, ದಿಕ್ಕುಗಳನ್ನು ಸೂಚಿಸುವುದಕ್ಕೆ ಕಡೆ ಅಂತ ಹೇಳ್ತೀವಿ. ಇನ್ನು ಮುಂದಿನ ಶಬ್ದಕ್ಕೆ ಬರೋಣ, ಅಡಿ. ಅಡಿ ಅಂತಂದರೆ ಕೆಳಗೆ. ನೋಡಪ್ಪ ಅಡಿಯಲ್ಲಿದೆ, ಎಲ್ಲ ಕೆಳಗಡೆ ಇದೆ ಅಂತ ಹೇಳೋದಕ್ಕೆ ಅಡಿ ಅಂತ ಬಳಸ್ತೀವಿ. ಹಾಗೆಯೇ ಒಂದು ಉದ್ದವನ್ನು ಒಂದು ಅಳತೆ ಮಾಡುವುದಕ್ಕೆ ಅಡಿ, ಒಂದಡಿ, ಎರಡಡಿ, ಎಷ್ಟಿದೆ ಇದು ಜಾಗ ಅಂತಂದರೆ ಒಂದಡಿ ಜಾಗ. ಈ ಜಾಗವನ್ನು ಡಿಸ್ಟೆನ್ಸನ್ನು ಮೆಷರ್ ಮಾಡ್ತೀವಲ್ವ, ಅದಕ್ಕೆ ಅಡಿ ಅಂತ ಹೇಳ್ತೀವಿ. ಮುಂದಿನ ಶಬ್ದ ಯಾವುದು ಅಂದರೆ ಕಳೆ. ಕಳೆ ಅಂತಂದರೆ ಈ ಹೊಲಗಳಲ್ಲಿ ಹೊಲಗಳಲ್ಲೆಲ್ಲ ನಮ್ಮ ಬೆಳೆಗಳ ಜೊತೆ ಬೇರೆ ಗಿಡಗಳು ಬೆಳೆಯುತ್ತಲ್ಲ, ಬೇಕಾಗದೇ ಇರುವಂಥದ್ದು, ಅದನ್ನು ಕಳೆ ಅಂತ ಹೇಳ್ತೀವಿ. ಅದಕ್ಕೆ ಕೆಟ್ಟ ಗಿಡಗಳು, ನಮಗೆ ಬೇಡದೇ ಇರುವಂಥ ಗಿಡಗಳು ಅವು. ಮತ್ತು ಮುಖದ ಲಕ್ಷಣಕ್ಕೆ ಕಳೆ ಅಂತ ಹೇಳ್ತೀವಿ. ಎಷ್ಟು ಕಳೆ ಇದೆ ಅವರಿಗೆ ಅಂತಂದರೆ ಮುಖದ ಲಕ್ಷಣ. ಈ ರೀತಿಯಾಗಿ ಹಲವು ಅರ್ಥಗಳು ಸಿಗ್ತವೆ. ಮುಂದಿನ ಶಬ್ದ ಯಾವುದು ಅಂತ ನೋಡೋಣ, ಪಾಡು. ಪಾಡು, ಏನು ಪಾಡಪ್ಪ ನಿಂದು, ನಾಯಿ ಪಾಡು ಅಂತೀವಲ್ವ, ಅಂದರೆ ತೊಂದರೆ, ಕಷ್ಟಕ್ಕೆ ಪಾಡು ಅಂತ ಹೇಳ್ತೀವಿ. ಇನ್ನೊಂದು ಪಾಡು ಅಂದರೆ ತೆಲುಗಲ್ಲಿ ಪಾಡು ಅಂದರೆ ಹಾಡುವುದು. ಕನ್ನಡದಲ್ಲೂ ಕೂಡ ಹಳಗನ್ನಡದಲ್ಲೆಲ್ಲ ನೋಡಿದ್ರೆ ಪಾನ ಹಾ ಇವಾಗ ಅದು ರೀಪ್ಲೇಸ್ ಮಾಡಿದೆ. ಆದ್ದರಿಂದ ಪಾಡು ಅಂದರೆ ಇನ್ನೊಂದು ಅರ್ಥ ಹಾಡು. ಮುಂದಿನ ಶಬ್ದ ಯಾವುದು ಅಂತ ನೋಡೋಣ, ಕಲ್ಯಾಣ. ಕಲ್ಯಾಣ ಅಂತಂದರೆ ಒಂದು ನಮಗೆ ಗೊತ್ತಿರುವುದು ಮದುವೆ. ಇನ್ನೊಂದು ಕಲ್ಯಾಣವಾಗಲಿ, ಕಲ್ಯಾಣವಾಗಲಿ ನಿನಗೆ ಅಂತಂದರೆ ಶುಭವಾಗಲಿ ಅಂತ ಹಾರೈಸೋದಕ್ಕೆ ಬಳಸ್ತೀವಲ್ಲ, ಕಲ್ಯಾಣ ಅಂದರೆ ಅದು ಅರ್ಥ ಬರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.